ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ವೇದಮೂರ್ತಿ ಶಿವಲಿಂಗಯ್ಯ ಗುರುವಿನ್ ಅವರಿಗೆ ಈ ಕಾರ್ಯಕ್ರಮ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನರ ಪರವಾಗಿ ಹಾಗೂ ನಮ್ಮ ಸಂಘದ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ. ಅವರಿಗೆ ಶಿವು ಕುರಿ ಅವರಿಂದ ಪುಷ್ಪಾರ್ಪಣೆ. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರ ಸುಪುತ್ರರಾದಂಥ ಹಾಗೂ ನಮ್ಮ ನೆಚ್ಚಿನ ನಾಯಕರು ಹಾಗೂ ನಮ್ಮ ಮಾರ್ಗದರ್ಶಕರಾದಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಅವರಿಗೆ ಮಂಜುನಾಥ್ ಮುಂಡವಾಡ ಅವರು ಪುಷ್ಪಾರ್ಪಣೆ ಮಾಡಬೇಕೆಂದು ವಿನಂತಿ. ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರು, ಖನಿಜ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಸಾವರಕೆರೆ ಸರ್ದಾರರೆಂದೇ ಖ್ಯಾತಿ ಹೊಂದಿರತಕ್ಕಂಥ ಹಾಗೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ರೋಣ ಮತಕ್ಷೇತ್ರದ ಜಿ ಎಸ್ ಪಾಟೀಲ್ ಕೂಡ ಈ ವೇದಿಕೆ ಪರವಾಗಿ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನತೆಯ ಪರವಾಗಿ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ. ಅವರಿಗೆ ಶ್ರೀಕಾಂತ್ ತಿಮ್ಮಾಪುರ ಅವರು ಪುಷ್ಪಾರ್ಪಣೆ ಮಾಡಬೇಕಂತ. ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಯುವಕರ ಕಣ್ಮಣಿಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಡಾಕ್ಟರ್ ಚಂದ್ರು ಲಮಾಣಿ ಸರ್ ಅವರು ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ. ಅವರಿಗೆ ಶ್ರೀನಿವಾಸ್ ಅರ್ಪಿಗೇರಿ ಅವರು ಪುಷ್ಪಾರ್ಪಣೆ ಕೊಡಬೇಕೆಂದು ವಿನಂತಿ. ಅದೇ ರೀತಿ ನಮ್ಮ ಅದೇ ಎಸ್ಕಾಂ ಅಧ್ಯಕ್ಷರು ಹಾಗೂ ಕೆಪಿಸಿಸಿಯ ಸದಸ್ಯರಾಗಿರ್ತಕ್ಕಂಥ ನಮ್ಮ ಅಜ್ಜಂಪೀರ್ ಖಾದ್ರಿ ಸಾಹೇಬರಿಗೂ ಕೂಡ ಈ ವೇದಿಕೆ ಪರವಾಗಿ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜನತೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ. ಸ್ವಾಗತ, ಸುಸ್ವಾಗತ. ಅವರಿಗೆ ಶರಣಪ್ಪ ಕಂಬಳಿ. ಅದೇ ರೀತಿ ನಮ್ಮ ಮಾರ್ಗದರ್ಶಕರು ಹಾಗೂ ಮಾಜಿ ಶಾಸಕರು ಹಾಗೂ ಚೆಕ್ ಡ್ಯಾಮ್ಗಳ ಸರ್ದಾರರೆಂದೇ ಖ್ಯಾತಿ ಹೊಡ ಪಡೆದಿರತಕ್ಕಂಥ ನಮ್ಮ ರಾಮಕೃಷ್ಣ ದೊಡ್ಡಮನಿ ಸಾಹೇಬರಿಗೆ ಕೂಡ ಈ ವೇದಿಕೆ ಪರವಾಗಿ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ. ಅವರಿಗೆ ಶ್ರೀಕಾಂತ್ ಪುಷ್ಪಾರ್ಪಣೆ ಅಧ್ಯಕ್ಷರು ಆದಂತ ನಮ್ಮ ವೈ ಎನ್ ಗೌಡ್ರು ಸರ್ಗೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತೇನೆ. ಅವರಿಗೆ ಅಂದಪ್ಪ ಕುರಿ ಅವರು ಪುಷ್ಪಾರ್ಪಣೆ ಮಾಡಬೇಕೆಂದು ವಿನಂತಿ. ಅದೇ ರೀತಿ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಗೂ ನಮ್ಮ ಭಾಗದ ಕೆಪಿಸಿಸಿ ಸದಸ್ಯರು ಆದಂತ ವಾಸಣ್ಣ ಕುರುಡಿಗಿ ಸರ್ ಕೂಡ ಈ ಸಭೆಯ ಪರವಾಗಿ ಹಾಗೂ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಕೋರುತ್ತೇನೆ. ಅವರಿಗೆ ಕೂಡ ಮುತ್ತಣ್ಣ ಬಳ್ಳಾರಿ ಅವರು ಪುಷ್ಪಾರ್ಪಣೆ ಮಾಡಬೇಕು. ಅದೇ ರೀತಿ ನಮ್ಮ ಚಂದ್ರ ಉಳ್ಳಾಗಡ್ಡಿ ಸಾಹೇಬರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ ಅವರಿಗೆ.